ಸುಪ್ರೀಂ ಕೋರ್ಟ್ ಈಗಾಗಲೇ ತೀರ್ಪು ಕೊಟ್ಟಿದೆ. ತಾಲೂಕು ಜನ ಕೂಡ ಕಾಯ್ತಾ ಇದ್ದಾರೆ, ಏನು ಏನು ರಿಸಲ್ಟ್ ಬರುತ್ತೆ, ಏನು ಸತ್ಯಾಂಶಗಳು ಇದರಿಂದ ಹೊರಗಡೆ ಬರುತ್ತೆ ಅಂತ ಹೇಳ್ಬಿಟ್ಟು ತಾಲೂಕು ಜನ ಕೂಡ ಕಾಯ್ತಾ ಇದ್ದಾರೆ. ನಾವು ಕೂಡ ಕಾತರದಲ್ಲಿ ಕಾಯ್ತಾ ಇದೀವಿ, ಏನು ರಿಸಲ್ಟ್ ಏನಿದೆ, ಏನಾಗಿರ್ಬೋದು, ವ್ಯತ್ಯಾಸಗಳು ಆಗಿದೆಯೋ ಇಲ್ವೋ, ಏನು ವ್ಯತ್ಯಾಸಗಳಾಗಿದೆಯೋ ಅಂತ ಹೇಳ್ಬಿಟ್ಟು ಇವರೆಲ್ಲ ಕಿತ್ಲಾಡ್ತಾ ಇರೋದು ನೋಡಿದ್ರೆ ಏನಾದರೂ ವ್ಯತ್ಯಾಸ ಆಗಿದೆಯೋ ಆಗಿಲ್ವೋ ಅನ್ನೋದು ನಮಗೆ ಗೊಂದಲಗಳಾಗ್ಬಿಟ್ಟಿದೆ. ಹಾಗಾಗಿ ತಾಲೂಕು ಜನ ಯಾವ ರೀತಿ ಕಾಯ್ತಾ ಇದಾರೋ ಈ ಒಂದು ರಿಸಲ್ಟ್ ನೋಡೋದಕ್ಕೆ ನಾವು ಕೂಡ ಕಾಯ್ತಾ ಇದೀವಿ. ನಾವು ಕೂಡ ಕಾದ್ ನೋಡೋಣ, ಏನೇ ಅದರಲ್ಲಿ ಸತ್ಯ ಸತ್ಯತೆಗಳು ಹೊರಗಡೆ ಬರಬೇಕು ಅಂತ ಜನರ ಮುಂದೆ ಇಡೋಂಥ ಕೆಲಸ ಆಗಬೇಕು ಅಂತ ಈ ಮುಖಾಂತರ ಹೇಳಕ್ ಬಯಸ್ತೀನಿ.
ನಿಮ್ಗೇನಾದ್ರು ಚಾನ್ಸಸ್ ಇತ್ತಾ?
ಸರ್, ನಿಮಗೇನಾದ್ರೂ ಅನುಮಾನ ಇದೆಯಾ ಸರ್?
ನಿಮ್ಗೆ ನಿಮ್ ನಿಮ್ಗೇನಾರ ಚಾನ್ಸಸ್ ಇದೆಯಾ?
ನಿಮಗೆ?
ನಿಮ್ಗೆ ಏನಾದ್ರು ಚಾನ್ಸಸ್ ಬರೋದು
ನೋಡಿ, ನಾವು ಯಾವ ಆಸೆ ಆಕಾಂಕ್ಷೆಗಳು ಇಟ್ಕೊಂಡಿಲ್ಲ. ಸೋತಿದ್ದೀವಿ ಅಂತ ಹೇಳ್ಬಿಟ್ಟು ನಮ್ಮ ಕೆಲಸ ಏನು ಮಾಡ್ಬೇಕು, ತಾಲೂಕು ಜನರಿಗೆ ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ.
ವಿರೋಧ ಪಕ್ಷ ನಾಯಕನಾಗಿ?
ಯಾರಿಗೆ ಅವಕಾಶಗಳು ಕೊಟ್ಟಿದಾರೋ ಅವರು ಅವಕಾಶನ ಅವಕಾಶ ಯಾರಿಗೆ ಸಿಕ್ಕಿದೆಯೋ ಅವರು ಜನ ಕೆಲಸ ಮಾಡ್ಕೊಂಡ್ ಬರೋಂಥ ಕೆಲಸ ಜವಾಬ್ದಾರಿ ಜನಕ್ಕೆ ಕೊಟ್ಟಿದ್ದಾರೆ. ಇವತ್ತು ಮಾಲೂರು ತಾಲೂಕಲ್ಲಿ ಅಭಿವೃದ್ಧಿಗಳಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಜನ ಇಲ್ಲಿ ಇವತ್ತು ಎಲ್ಲ ಕಡೆನೂ ಕೇಳಂತವ್ರಾಗಿದ್ದಾರೆ. ಆದ್ರೂ ಕೂಡ ಕೆಲಸಗಳು ಅಭಿವೃದ್ಧಿಗಳು ಆಗ್ತಾ ಇಲ್ಲ. ಜನರು ಇದನ್ನ ನೋಡಿ ಬೇಸತ್ತಿದ್ದಾರೆ ಅನ್ನೋದು ತಮಗೆಲ್ಲ ಗೊತ್ತಿದೆ. ಇದು ಸುಪ್ರೀಂ ಕೋರ್ಟ್ ತೀರ್ಮಾನ. ಸುಪ್ರೀಂ ಕೋರ್ಟ್ ತೀರ್ಮಾನ ಆಗಿರೋದ್ರಿಂದ ಏನ್ ಇದ್ರಲ್ಲಿ ರಿಸಲ್ಟ್ ಬರುತ್ತೋ ಅಂತಬಿಟ್ಟು ನಾವು ನೀವು ಯಾರು ನೋಡಿಲ್ಲ. ನಾವು ನೀವೆಲ್ಲ ಕಾದ್ ನೋಡ್ಬೇಕಷ್ಟೇ, ಆಯ್ತಾ? ನಾವಂತೂ ಏನು ಆಸೆ ಅಂತೂ ಇಟ್ಕೊಂಡಿಲ್ಲ. ಹಾಗಾಗಿ ಏನು ರಿಸಲ್ಟ್ ಬರುತ್ತೋ, ನಮಗೂ ಏನೋ ಒಂದು ಆಸೆ ಅಂತಂದ್ರೆ ರೀ ಅಲ್ಲಿ ಕೌಂಟಿಂಗ್ ದಿವಸ ನಾವು ಸರಿಯಾಗಿ ನೋಡಕ್ ಗಮನಿಸ್ ಗಮನಿಸಕ್ ಆಗಿರ್ಲಿಲ್ಲ. ಈ ಒಂದು ಅವಕಾಶ ನಾವು ನಮ್ಮ ಪಕ್ಷದ ಮುಖಂಡರುಗಳು ಇಲ್ಲ, ನಮಗೇನು ಅವಮ ಅನುಮಾನಗಳಾಗಿರ್ಲಿ ಆ ಥರವೆಲ್ಲ ನಮಗೇನು ಇರಲಿಲ್ಲ. ಜನ ಹೇಳೋದು ನೋಡಿದ್ರೆ, ಬೇರೆಯವರು ಎಲ್ಲ ಜನರು ಮತ್ತು ಪಬ್ಲಿಕ್ ಎಲ್ಲ ಹೇಳೋದು ನೋಡಿದ್ರೆ, ಈಗ ನಮಗೂ ಫೋನ್ಗಳು ಮಾಡಿ ಹೇಳೋ ತಿಳ್ಸೋಂಥದ್ದು ನೋಡಿದ್ರೆ, ಅಣ್ಣ ನಿಮ್ಗೆ ಅವಕಾಶ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಾವೇನು ಆಸೆ ಇಟ್ಕೊಳಕ್ಕೆ ಹೋಗಿಲ್ಲ, ಕಾದು ನೋಡೋಣ, ಏನು ರಿಸಲ್ಟ್ ಬರುತ್ತೋ ಅದ್ರ ಮೇಲೆ ಜನಕ್ಕೆ ಜನಕ್ಕೆ ಗೊತ್ತಾಗುತ್ತೆ. ಸುಪ್ರೀಂ ಕೋರ್ಟ್ ಕೂಡ ಅದ್ರ ಮೇಲೆ ತೀರ್ಮಾನ ಮಾಡುತ್ತೆ ಅಂತ ಹೇಳ್ಬಿಟ್ಟು ಹೇಳಕ್ ಬಯಸ್ತೀನಿ. ಧನ್ಯವಾದಗಳು. ಮಾಲೂರು ತಾಲೂಕಿನಲ್ಲಿ ನಮ್ಮ ಒಂದು ಹುಟ್ಟುಹಬ್ಬವನ್ನ ನಮ್ಮ ಪಕ್ಷದ ಮುಖಂಡರುಗಳು, ಅಧ್ಯಕ್ಷರು, ಪಕ್ಷದ ಮುಖ ಕಾರ್ಯಕರ್ತರು, ಅಭಿಮಾನಿಗಳು ಇವತ್ತು ಮಾಲೂರು ತಾಲೂಕಲ್ಲಿ ಅತಿ ಹೆಚ್ಚಾಗಿ ಅಭಿಮಾನಿಗಳೆಲ್ಲರೂ ಸೇರಿ ಇವತ್ತು ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದ್ದಾರೆ. ನಿಜಕ್ಕೂ ತುಂಬಾ ಖುಷಿ ಆಗುತ್ತೆ. ಅದ್ಧೂರಿಯಾಗಿ ಆಚರಣೆ ಮಾಡಿದ್ದಾರೆ. ಅದ್ಧೂರಿ ಅಂತಂದ್ರೆ ಖುಷಿಯಾಗಿ ಅದ್ಧೂರಿಯಾಗಿ ಆಚರಣೆ ಮಾಡುವಂತ ಕೆಲಸ ಮಾಡಿದ್ದಾರೆ. ಮನಸ್ಫೂರ್ತಿಯಾಗಿ ಏನಂತಂದ್ರೆ ಅವ್ರ ಜ ಅವ್ರಿಗೊಂದು ಖುಷಿಯಾಗಿ ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ಒಂದು ಹುಟ್ಟುಹಬ್ಬವನ್ನ ಜನರಿಗೆ ಏನಾದರೂ ಒಂದು ಸೇವೆ ಮಾಡ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಊಟದ ವ್ಯವಸ್ಥೆಗಳಾಗಿರ್ಬೋದು, ಹೆಣ್ಮಕ್ಳಿಗೆ ಸ್ಯಾರಿ ಕೊಡೋದಾಗಿರ್ಬೋದು, ದೇವಸ್ಥಾನಗಳಲ್ಲಿ ಪೂಜೆ ಕಾರ್ಯಕ್ರಮಗಳಾಗಿರ್ಬೋದು, ಹಸುಗಳು ರಾಸುಗಳಿಗೆ ಬೂಸ ಮೂಟೆಗಳು ಕೊಡೋಂಥದ್ದಾಗಿರ್ಬೋದು, ಹಲವಾರು ಕಾರ್ಯಕ್ರಮಗಳು ಇವತ್ತು ಹುಟ್ಟುಹಬ್ಬಕ್ಕೆ ಸರಳವಾಗಿ ಹಮ್ಮಿಕೊಂಡಿದ್ದಾರೆ. ನಿಜಕ್ಕೂ ಒಂದು ಥರ ಸಂತೋಷ ಆಗುತ್ತೆ. ಭಗವಂತ ಮಾಲೂರು ತಾಲೂಕು ಜನರಿಗೆ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಈ ಮುಖಾಂತರ ತಿಳ್ಸಕ್ಕೆ ಬಯಸ್ತೀನಿ. ನಮ್ಮ ಮೇಲೆ ಏನು ಪ್ರೀತಿ ವಿಶ್ವಾಸ ಇಟ್ಕೊಂಡು ಇಷ್ಟು ಜನ ಸೇರಿ ಇವತ್ತು ಈ ಒಂದು ಕಾರ್ಯವನ್ನು ಪ್ರತಿ ವರ್ಷದಂತೆ ಆಚರಣೆ ಮಾಡ್ತಾ ಇರೋದು ಬಹಳಷ್ಟು ಸಂತೋಷ ಆಗುತ್ತೆ. ಇನ್ನೂ ಹೆಚ್ಚಾಗಿ ನಮಗೆ ಜವಾಬ್ದಾರಿ ಕೂಡ ಬರುತ್ತೆ. ಇದನ್ನ ನೋಡಿದ್ರೆ ಇನ್ನೂ ಹೆಚ್ಚಾಗಿ ನಮ್ಮ ಸಂಘಟನೆ ಮಾಡಬೇಕು, ಜನರ ಜೊತೆ ನಮ್ಮ ತಾಲೂಕಿನ ಕಷ್ಟ ಸುಖಗಳಲ್ಲಿ ಭಾಗಿಯಾಗಬೇಕು ಅಂತ ಇನ್ನೂ ಹುಮ್ಮಸ್ಸು ಬರುತ್ತೆ. ಆ ಒಂದು ಕೆಲಸ ನಮ್ಮ ತಾಲೂಕು ಜನ ಎಲ್ಲ ಮಾಡ್ತಾ ಇರೋದ್ರಿಂದ ಆ, ಇನ್ನೂ ಹೆಚ್ಚಾಗಿ ಕೆಲಸ ಮಾಡೋಂಥ ಕೆಲಸ ನಾನು ಮಾಡ್ತೀನಿ ಅಂತ ಈ ಮುಖಾಂತರ ಹೇಳೋಕ್ಕೆ ಬಯಸ್ತೀನಿ. ಧನ್ಯವಾದಗಳು.